ಅನೇಕ ಸಂಚಿಕೆಗಳಿಂದ ಸತ್ಯವೇದದಲ್ಲಿರುವ ಸ್ತ್ರೀಯರ ಬಗ್ಗೆ ಅಧ್ಯಯನ ಮಾಡುತ್ತಾ ಬಂದಿದ್ದೇವೆ. ಅದರಲ್ಲಿ ಇಂದು ಯೊಖೇಬೇದಳ ಬಗ್ಗೆ ಅಧ್ಯಯನ ಮಾಡೋಣ. ಯಾರೀ ಯೊಖೇಬೇದಳು? ಯೊಖೇಬೇದ್ ಎಂಬುವಳು ಲೇವಿ ಕುಲಕ್ಕೆ ಸೇರಿದ ಒಬ್ಬ ಯಹೂದಿ ಸ್ತ್ರೀ. ಯೊಖೇಬೇದ್ ಎಂದರೆ ಯೆಹೋವನ ಮಹಿಮೆ ಎಂದರ್ಥ. ಈಕೆಯ ಪತಿಯ ಹೆಸರು ಅಮ್ರಾಮ್. ಇಬ್ಬರೂ ಲೇವಿ ಕುಟುಂಬಕ್ಕೆ ಸೇರಿದವರು. ಇವರಿಗೆ ಮಿರಿಯಂ, ಆರೋನ್ ಮತ್ತು ಮೋಶೆ ಎಂಬ ಮೂವರು ಮಕ್ಕಳು. ಇಸ್ರಾಯೇಲ್ನ ಗಂಡು ಮಕ್ಕಳನ್ನು ಕೊಲ್ಲಬೇಕೆಂದು ಫರೋಹನು ಆಜ್ಞೆ ನೀಡಿದಂಥ ಸಂದರ್ಭದಲ್ಲಿ ಮೋಶೆಯು ಹುಟ್ಟುತ್ತಾನೆ. ಫರೋಹನ ಆಜ್ಞೆಯನ್ನು ಮೀರಿ 3 ತಿಂಗಳು ಒಂದು ಮಗುವನ್ನು ಬಚ್ಚಿಡುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಆದರೂ ಯೊಖೇಬೇದಳು 3 ತಿಂಗಳು ಯಾರಿಗೂ ಗೊತ್ತಾಗದ ಹಾಗೆ ತನ್ನ ಬುದ್ಧಿ ಚಾತುರ್ಯದಿಂದ ಮಗುವನ್ನು ಸಾಕುತ್ತಾಳೆ. ಇನ್ನು ಹೆಚ್ಚು ಕಾಲ ಮಗುವನ್ನು ಮರೆ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಆ ಮಗುವನ್ನು ಹಾಪಿನ ಪೆಟ್ಟಿಗೆ ಮಾಡಿ ಅದರಲ್ಲಿಟ್ಟು ಅದನ್ನು ನೈಲ್ ನದಿಯ ಅಂಚಿನಲ್ಲಿ ಜಾಂಬೂ ಹುಲ್ಲಿನ ಬಳಿ ಬಿಡುತ್ತಾಳೆ. ಅಷ್ಟೇ ಅಲ್ಲ, ತನ್ನ ಮಗಳನ್ನು ಅದನ್ನು ನೋಡುವುದಕ್ಕೆ ಕಳುಹಿಸುತ್ತಾಳೆ. ಅದೇ ಸಮಯದಲ್ಲಿ ನೈಲ್ ನದಿಗೆ ಸ್ನಾನಕ್ಕೆಂದು ಬಂದ ಫರೋಹನ ಮಗಳು ಈ ಬುಟ್ಟಿಯಲ್ಲಿದ್ದ ಮಗುವನ್ನು ಮತ್ತು ಅದರ ಅಳುವ ಶಬ್ದವನ್ನು ಕೇಳಿ ಅದು ಇಬ್ರಿಯ ಮಗು ಎಂದು ತಿಳಿದಿದ್ದರೂ ಸಹ ಅದರ ಮೇಲೆ ಕನಿಕರ ಪಟ್ಟು ಮಗುವನ್ನು ತೆಗೆದುಕೊಳ್ಳುತ್ತಾಳೆ. ಈ ಎಲ್ಲ ಘಟನೆಗಳನ್ನು ದೂರದಿಂದಲೇ ಗಮನಿಸುತ್ತಿದ್ದ ಯೊಖೇಬೆದಳ ಮಗಳು ಫರೋಹನ ಕುಮಾರ್ತೆಯ ಬಳಿಗೆ ಬಂದು ಈ ಮಗುವನ್ನು ಸಾಕುವುದಕ್ಕಾಗಿ ಒಂದು ದಾಸಿಯನ್ನು ಕರೆತರಲಿ ಎಂದು ಕೇಳುತ್ತಾಳೆ. ಫರೋಹನ ಕುಮಾರ್ತೆಯು ಅದಕ್ಕೆ ಒಪ್ಪಿದಾಗ ಆ ಮಗುವಿನ ತಾಯಿಯನ್ನೇ ಅದರ ಪೋಷಣೆಗಾಗಿ ಕರೆತರುತ್ತಾಳೆ. ವಿಪರ್ಯಾಸವೆಂದರೆ ಸ್ವಂತ ತಾಯಿಯೇ ತನ್ನ ಮಗುವಿನ ಪೋಷಣೆಗಾಗಿ ಸಂಬಳವನ್ನು ತೆಗೆದುಕೊಳ್ಳುವುದು ಒಂದಾದರೆ, ಎರಡನೇದಾಗಿ ಫರೋಹನ ಕುಮಾರ್ತೆಯು ಸಂಬಳವನ್ನು ಕೊಟ್ಟು ಆ ಮಗುವನ್ನು ಆಕೆಯೊಟ್ಟಿಗೆ ತೆಗೆದುಕೊಂಡು ಹೋಗಲು ಬಿಡುತ್ತಾಳೆ. ಆ ಮಗು ದೊಡ್ಡದಾದ ಮೇಲೆ ಯೊಖೇಬೆದಳು ಆ ಮಗುವನ್ನು ಫರೋಹನ ಕುಮಾರ್ತೆಗೆ ಕೊಡುತ್ತಾಳೆ. ಇದನ್ನು ವಾಕ್ಯದಲ್ಲಿ ಗಮನಿಸಬಹುದು. ಈ ಎಲ್ಲ ಘಟನೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಯೊಖೇಬೆದಳ ಜ್ಞಾನ, ಆಕೆಯ ಯೋಚನಾ ಸಾಮರ್ಥ್ಯ ಹಾಗೂ ಆಕೆಯ ಧೈರ್ಯ ಮತ್ತು ತಾಳ್ಮೆ, ದೇವರ ಮೇಲಿಟ್ಟಿದ್ದ ಆಕೆಯ ನಂಬಿಕೆ ನಮಗೆ ಕಾಣಬರುತ್ತದೆ. ಆಕೆ ಇಷ್ಟೆಲ್ಲ ಧೈರ್ಯ ಮಾಡದಿದ್ದರೆ ಮೋಶೆ ಬದುಕುತ್ತಿರಲು ಸಾಧ್ಯವೇ ಇರುತ್ತಿರಲಿಲ್ಲ. ಯೊಖೇಬೆದಳು ಆ ಮಗುವನ್ನು ತನ್ನೊಟ್ಟಿಗೆ ಇಟ್ಟುಕೊಂಡು ಸಾಕುತ್ತಿದ್ದರಿಂದ ತನ್ನ ಜನಾಂಗದ ಬಗ್ಗೆ, ಅಂದರೆ ಇಸ್ರಾಯೇಲ್ ಜನಾಂಗದ ಬಗ್ಗೆ, ಇಸ್ರಾಯೇಲ್ ದೇವರ ಬಗ್ಗೆ, ದೇವರು ಮಾಡಿದ ಅದ್ಭುತ ಕೃತ್ಯಗಳ ಬಗ್ಗೆ ಹಾಗೂ ಧರ್ಮಶಾಸ್ತ್ರದ ಬಗ್ಗೆ, ಆತನ ಆಜ್ಞೆಗಳ ಬಗ್ಗೆ ಮತ್ತು ಆತನ ಕಟ್ಟಳೆಗಳ ಬಗ್ಗೆ ತಿಳಿಸಿಕೊಟ್ಟಿರಬಹುದು. ಹಾಗೇನಾದರೂ ಆಕೆ ತಿಳಿಸಿಕೊಟ್ಟಿರಲಿಲ್ಲವಾಗಿದ್ದರೆ ಮೋಶೆಗೆ ಇಸ್ರಾಯೇಲರೇ ತನ್ನ ಸ್ವಂತ ಜನವೆಂದು ಗೊತ್ತಾಗುತ್ತಿರಲಿಲ್ಲ. ಅಲ್ಲದೆ ವಾಕ್ಯ ಹೇಳುತ್ತದೆ, ಆತನು ಸ್ವಜನರ ಬಳಿಗೆ ಹೋಗಿ ಅವರ ಬಿಟ್ಟಿ ಕೆಲಸಗಳನ್ನು ನೋಡುತ್ತಿದ್ದನು ಮತ್ತು ಅವರಿಗೆ ಅನ್ಯಾಯ ಮಾಡಿದ ಒಬ್ಬ ಐಗುಪ್ತನನ್ನು ಕೊಂದನೆಂದು ವಾಕ್ಯ ಬರೆದಿದೆ. ಯೊಖೇಬೆದಳು ದೇವರಲ್ಲಿ ಭಯಭಕ್ತಿ ಇಟ್ಟ ನಿಮಿತ್ತವೂ ತನ್ನ ಮಕ್ಕಳಿಗೆ ದೇವರ ಭಯವನ್ನು ಕಲಿಸಿದ ನಿಮಿತ್ತವೂ ಆಕೆಯ ಮಕ್ಕಳು ಆಶೀರ್ವದಿಸಲ್ಪಟ್ಟದನ್ನು ನಾವು ವಾಕ್ಯಗಳ ಮೂಲಕ ನೋಡಬಹುದು. ಆಕೆಯ ಮೂವರು ಮಕ್ಕಳು ದೇವಭಕ್ತಿಯುಳ್ಳವರು ಮತ್ತು ಶ್ರೇಷ್ಠ ಪ್ರವಾದಿಗಳು ಆದರು. ಪ್ರಿಯರೇ, ತನ್ನದಲ್ಲದ ದೇಶದಲ್ಲಿ ಹಿಂಸೆ ಸಂಕಟಗಳ ನಡುವೆಯೂ ತನ್ನ ಮಕ್ಕಳನ್ನು ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿ ಬೆಳೆಸಿದಳು ಯೊಖೇಬೆದಳು.
ಆಕೆಯ ಭಯಭಕ್ತಿಯ ನಿಮಿತ್ತವೂ ಆಕೆಯ ಉಪದೇಶದ ನಿಮಿತ್ತವೇ ಮೋಶೆಯು ಐಗುಪ್ತ ದೇಶದಿಂದ ಕಾನಾನ್ ದೇಶಕ್ಕೆ ಇಸ್ರಾಯೇಲನ್ನು ನಡೆಸಲು ಸಾಧ್ಯವಾಯಿತು. ಅಷ್ಟೇ ಅಲ್ಲ, ಐಗುಪ್ತದ ಫರೋಹನ ಮುಂದೆ ದೇವರ ನಾಮದ ಮಹಿಮೆಗಾಗಿ ಅನೇಕ ಅದ್ಭುತ ಕೃತ್ಯಗಳನ್ನು ಮಾಡಿದನು. ದೇವರನ್ನು ಮುಖಾಮುಖಿಯಾಗಿ ದರ್ಶಿಸಿದನು. ದೇವರ ಒಡನಾಡಿಯಾಗಿದ್ದನು. ದೇವರ ಮತ್ತು ಇಸ್ರಾಯೇಲರ ಮಧ್ಯೆ ಮಧ್ಯಸ್ಥನಾಗಿದ್ದನು. ದೇವರು ಕೊಟ್ಟ ದಶಾಜ್ಞೆಗಳನ್ನು ಇಸ್ರಾಯೇಲರಿಗೆ ತಲುಪಿಸಿದನು. ಕುಟುಂಬದಲ್ಲಿ ಸಮಸ್ಯೆಗಳು ಉಂಟಾದಾಗ ಮಕ್ಕಳಿಗೆ ದೇವರ ಭಯವನ್ನು ಕಲಿಸುವುದನ್ನು ಮರೆತು ಬಿಡುತ್ತೇವೆ. ನಾವು ಕೂಡ ದೇವರಲ್ಲಿ ಭಕ್ತಿಯನ್ನು ಕಡಿಮೆ ಮಾಡುತ್ತೇವೆ.
ಅಮ್ರಾಮ್ ಮತ್ತು ಯೊಕೆಬೇದಳಿಗೆ ಇದ್ದಂತಹ ಸಮಸ್ಯೆ ನಮಗ್ಯಾರಿಗೂ ಇಲ್ಲ. ಅವರು ಪ್ರತಿದಿನವೂ ಜೀವದ ಭಯದಲ್ಲಿ ಬದುಕಬೇಕಿತ್ತು. ಆದರೂ ಕೂಡ ದೇವ ಭಕ್ತಿಯಲ್ಲಿ ಬೆಳೆದರು, ದೇವ ಭಕ್ತಿಯಲ್ಲಿ ಮಕ್ಕಳನ್ನು ಬೆಳೆಸಿದರು. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.